ದೇಶ ರಕ್ಷಕರು ಮತ್ತು ಅನ್ನದಾತರ ತ್ಯಾಗವನ್ನು ಸ್ಮರಿಸುವ ಉದ್ದೇಶದಿಂದ ವಿಶ್ವ ವಿದ್ಯಾಪೀಠ ಸಮೂಹ ಸಂಸ್ಥೆಗಳು ವಿಕ್ರಮಶಿಲಾ ಆವರಣದಲ್ಲಿ ಆಯೋಜಿಸಿದಂತಹ 3 ದಿನಗಳ ಜೈ ಜವಾನ್ ಜೈ ಕಿಸಾನ್ ಸಾಂಸ್ಕೃತಿಕ ಉತ್ಸವವು ಯಶಸ್ವಿಯಾಗಿ ಸಂಪನ್ನಗೊಂಡಿದೆ. ಕಾರ್ಯಕ್ರಮವನ್ನು ಪದ್ಮಶ್ರೀ ಡಾಕ್ಟರ್ ಖಾದರ್ ವಲಿ, ಪರಮವೀರ ಚಕ್ರ ಪುರಸ್ಕೃತ ಕಾರ್ಗಿಲ್ ಯುದ್ಧ ವೀರ ಕ್ಯಾಪ್ಟನ್ ಯೋಗೇಂದ್ರ ಸಿಂಗ್ ಯಾದವ್, ಕರ್ನಲ್ ಜೈಶಂಕರ್ ಬಾಬು ಹಾಗೂ ಸಿಬಿ ಮಹೇಶ್ವರಪ್ಪ ಉದ್ಘಾಟಿಸಿದರು. ಯಲಹಂಕ ಶಾಸಕರಾದಂಥ ಎಸ್ಆರ್ ವಿಶ್ವನಾಥ್ ಅಧ್ಯಕ್ಷತೆಯನ್ನು ವಹಿಸಿದರು. ಅತಿಥಿಗಳಿಗೆ ನಿರ್ದೇಶಕಿ ಸುಶೀಲಾ ಸಂತೋಷ್ ಅವರ ನೇತೃತ್ವದಲ್ಲಿ ಎತ್ತಿನ ಗಾಡಿ ಮೂಲಕ ವಿಶಿಷ್ಟ ಗ್ರಾಮೀಣ ಸ್ವಾಗತವನ್ನು ನೀಡಲಾಯಿತು. ವೀರಭೂಮಿ ಮತ್ತು ಕೃಷಿ ಜ್ಞಾನ ಯಾತ್ರೆಗಳ ಮುಖಾಂತರ ವಿದ್ಯಾರ್ಥಿಗಳಿಗೆ ಸೇನಾ ನೆಲೆಗಳ ಭೇಟಿ ಮತ್ತು ಕೃಷಿ ಪದ್ಧತಿಗಳ ನೈಜ ಅನುಭವವನ್ನು ಕಲ್ಪಿಸಲಾಯಿತು. ಸಾಂಪ್ರದಾಯಿಕ ಕೃಷಿ, ಹೈಡ್ರೋಫೋನಿಕ್ಸ್, ಜೇನು ಸಾಕಣೆ ಸೇರಿದಂತೆ ಹಲವು ವಸ್ತು ಪ್ರದರ್ಶನಗಳು ಹಾಗೂ ಜೈ ಕಿಸಾನ್, ಬಾರ್ಡರ್ ಟು ಬಾಂಡ್ಸ್ ನಾಟಕಗಳು ಕಾರ್ಯಕ್ರಮದ ವಿಶೇಷ ಆಕರ್ಷಣೆಗಳಾಗಿದ್ವು. ದೇಶಭಕ್ತಿ ಮತ್ತು ಕೃಷಿ ಸಂಸ್ಕೃತಿಯ ಸಂಯೋಜನೆ ಈ ಉತ್ಸವ ವಿದ್ಯಾರ್ಥಿಗಳಲ್ಲಿ ಮೌಲ್ಯಾಧಾರಿತ ಚೇತನವನ್ನ ಬಿತ್ತಿತು.
विश्वविद्यापीठ के डायरेक्टर्स, प्रिंसिपल्स, मंचासीन तमाम अतिथिगण, पेरेंट्स और प्यारे प्यारे भारत की युवा शक्ति, छात्र और छात्राओं, ये बड़े गर्व की बात है और मैं बहुत गर्व से कहता हूं, किसान का बेटा हूं। किसान और जवान इस भारत के नहीं बल्कि दुनिया के दो वो स्तंभ हैं जिनके बगैर ये देश नहीं, दुनिया नहीं चल सकती है। एक किसान जो खेतों में पसीने को बहाता है, तब जाकर के इंसानों का पेट भर पाता है। एक जवान जब सरहदों पर खड़े होकर के दिन रात अपने कर्तव्य और दायित्वों का पालन कर पाता है, तब इस देश के लोग घरों में चैन की नींद सो पाते हैं और ये युवा अपने कैरियर के बारे में सोच पाते हैं। तो मैं शुक्रिया अदा करता हूं विश्वविद्यापीठ के डायरेक्टर्स कि उन्होंने इस तरह की थीम रखी, इस तरह की सोच रखी कि आज के इन भारत के युवाओं को, भारत के इन बच्चों को एक किसान के महत्व के बारे में बता सकें।
ನಾನು ಈ ಶಾಲೆಯ ಪ್ರತಿ ಕಾರ್ಯಕ್ರಮಗಳಲ್ಲೂ ಕೂಡ ನಾನು ಭಾಗವಹಿಸ್ತೀನಿ. ಸಾಕಷ್ಟು ಕಡೆ ಈ ಶಾಲೆಯ ಬಗ್ಗೆ ಕೂಡ ನಾನು ಹೇಳ್ತೀನಿ. ಹಿಂದೆ ಗುರುಕುಲಗಳನ್ನು ನೋಡ್ತಾ ಇದ್ವಿ. ರಾಜ ಮಹಾರಾಜರ ಕಾಲದಲ್ಲಿ ಗುರುಕುಲ ಅಂತೇಳಿ ನಡೆಸ್ತಾ ಇದ್ರು. ಅಲ್ಲಿ ರಾಜರ ಮಕ್ಕಳಿಂದ ಹಿಡಿದು ಎಲ್ಲರಿಗೂ ಕೂಡ ವಿದ್ಯಾಭ್ಯಾಸವನ್ನು ಕೊಡ್ತಾ ಇದ್ರು. ಅಲ್ಲಿ ಶಾಸ್ತ್ರ, ಶಾಸ್ತ್ರ ಅಂದರೆ ಕಲಿಕೆಯ ಜೊತೆಯಲ್ಲಿ ಶಸ್ತ್ರಾಭ್ಯಾಸವನ್ನು ಕಲಿಸ್ತಾ ಇದ್ರು. ಮತ್ತು ಪ್ರತಿನಿತ್ಯದ ದೈನಂದಿನ ಚಟುವಟಿಕೆ ಅಂದರೆ ವ್ಯವಸಾಯ, ನದಿಯಿಂದ ನೀರು ತರ್ತಕ್ಕಂಥದ್ದು, ಸ್ವಚ್ಛಗೊಳಿಸ್ತಕ್ಕಂಥದ್ದು, ಯಾವುದೇ ಭೇದವಿಲ್ಲದೆ ಆ ವಿದ್ಯಾರ್ಥಿಗಳ ಕೈಯಲ್ಲಿ ಮಾಡಿಸ್ತಾ ಇದ್ರು. ಬಹುಶಃ ಅದಾದ ಮೇಲೆ ಬ್ರಿಟಿಷರು ನಮ್ಮ ದೇಶಕ್ಕೆ ಬಂದು ಆಧುನಿಕವಾದಂಥ ವಿದ್ಯಾಭ್ಯಾಸ ಪ್ರಾರಂಭ ಏನಾಯಿತು, ಅದಾದ ಮೇಲೆ ಕ್ರಮೇಣ ಆ ಒಂದು ಪದ್ಧತಿ ಕ್ಷೀಣಿಸ್ತಾ ಬಂತು. ಇವತ್ತು ನಾವು ನಮ್ಮ ಎಲ್ಲ ಅತಿಥಿಗಳು ಆವಲಹಳ್ಳಿಯಿಂದ ಇಲ್ಲಿಯವರೆಗೂ ಎತ್ತಿನ ಗಾಡಿಯಲ್ಲಿ ಬಂದ್ವಿ. ನಮಗೆ ಭಾಳ ಹಳೆಯ ಅನುಭವ ಅದು. ಬಹುಶಃ ಒಂದು 40-45 ವರ್ಷಗಳಿಂದ ಎತ್ತಿನ ಬಂಡಿಯಲ್ಲಿ ನಾವು ಓಡಾಡ್ತಾ ಇದ್ದಂಥವ್ರು. ಇವತ್ತು ಆ ಅನುಭವವನ್ನು ನಮಗೆ ಹೊಸ ಅನುಭವವನ್ನು ಕೊಟ್ಟಿರ್ತಕ್ಕಂಥದ್ದು. ಇವತ್ತು ಜೈ ಜವಾನ್ ಜೈ ಕಿಸಾನ್ ಈ ಒಂದು ಏನು ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಇವತ್ತು ಮಾಡ್ತಾ ಇದ್ದೀರಿ, ಯಾವ ಶಾಲೆಯಲ್ಲೂ ಮಾಡಿಲ್ಲ ಇಲ್ಲಿವರೆಗೂ ಕೂಡ.
ಎಲ್ಲರಿಗೂ ನಮಸ್ಕಾರ. ನಾನು ಸುಶೀಲಾ ಸಂತೋಷ್, ವಿಶ್ವವಿದ್ಯಾಪೀಠ ಶಾಲೆಯ ನಿರ್ದೇಶಕಿ ಮಾತನಾಡ್ತೀನಿ. ಇವತ್ತು ನಮ್ಮ ಶಾಲೆಯಲ್ಲಿ ಜೈ ಜವಾನ್ ಜೈ ಕಿಸಾನ್ ಅನ್ನೋ ಒಂದು ಥೀಮ್ ಬೇಸ್ಡ್ ಆಗಿ ಇವತ್ತು, ನಾಳೆ, ನಾಳಿದ್ದು 3 ದಿನ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದನ್ನ ಒಂದು ವರ್ಷದ ಕಾಲ ನಮ್ಮ ಮಕ್ಕಳು ಜೈ ಜವಾನ್ ಕಲಿಯಕ್ಕೋಸ್ಕರ ವೇರಿಯಸ್ ಪ್ಲೇಸಸ್ ಇಡೀ ದೇಶದಲ್ಲಿ ಝೀರೋ RD Leh Ladakh ಇಂದ ಹಿಡಿದು ಮಾವ್ ಮಧ್ಯಪ್ರದೇಶ್, Andaman and Nicobar Islands to see the Cellular Jail and Karwar INS Vikrant ನೋಡ್ಲಿಕ್ಕೆ, ಈ ತರ ವೇರಿಯಸ್ ಜಾಗಗಳಿಗೆ ಹೋಗಿ ಅದರ ಬಗ್ಗೆ ತಿಳುವಳಿಕೆಯನ್ನು ನೀಡಿದ್ದಾರೆ. ಅದರ ಮೂಲಕ ಅವ್ರಿಗೆ ಡಿಫೆನ್ಸ್ ಅಲ್ಲಿ Navy, Army and Air Force ಬಗ್ಗೆ ಅವ್ರಿಗೆ ನಾಲೆಡ್ಜ್ ಬಂದಿದೆ. ಅದೇ ರೀತಿಯಲ್ಲಿ ಜೈ ಕಿಸಾನ್ ಅಂದ್ರೆ ನಾವು ಮಾಡೋ ಊಟ ಎಲ್ಲಿಂದ ಬರುತ್ತೆ, ಅದರ ಪ್ರಾಮುಖ್ಯತೆ ಏನು, ಅದಕ್ಕೆ ಕಷ್ಟಪಡೋ ರೈತರನ್ನ ನಾವು ಹೆಂಗೆ ಮರ್ಯಾದೆ ಕೊಡ್ಬೇಕು, ಅವ್ರನ್ನ ಹೆಂಗೆ ಗೌರವಿಸ್ಬೇಕು ಅನ್ನೋದು ತಿಳ್ಕೊಳ್ಳೋಕ್ಕೋಸ್ಕರ ಜೈ ಕಿಸಾನ್ ಅನ್ನೋದನ್ನು ಒಂದು ಫೀಲ್ಡ್ ಟ್ರಿಪ್ ಆಗಿ ಕರ್ಕೊಂಡೋಗಿದ್ವಿ. ಅಂದ್ರೆ ನಾನು ಇನಿಷಿಯಲಿ ನಾವು ಇದನ್ನ ಶುರು ಮಾಡಿದಾಗ ಈ ರೀತಿಯಲ್ಲಿ ನಮ್ಮ ಮಕ್ಕಳು ಕಲಿಬಹುದು ಅನ್ನೋದು ನಮ್ಗೆ ಗೊತ್ತಿರ್ಲಿಲ್ಲ. ಆದ್ರೆ ಇವತ್ತು ನೀವು ಯಾವ ಮಗುನ್ ಮಾತಾಡ್ಸಿದ್ರು they will tell you something about jawans and kisans. ಈ ಪ್ರೋಗ್ರಾಮ್ಗೆ ಇವತ್ತು ನಮ್ಮ ಶಾಲೆಯಲ್ಲಿ ಯೋಗೇಂದರ್ ಸಿಂಗ್ ಯಾದವ್, ಇವರು ಕರ್ನಲ್ ಹಾನರರಿ, ಅವ್ರಿಗೆ ಪರಮ್ವೀರ್ ಚಕ್ರ ಅವಾರ್ಡ್ ಕೊಟ್ಟಿದ್ದಾರೆ ನಮ್ಮ ದೇಶ. ಯಾಕಂದ್ರೆ ಅವ್ರು ಕಾರ್ಗಿಲ್ ಯುದ್ಧದಲ್ಲಿ ಟೈಗರ್ ಹಿಲ್ ಹೀರೋ ಆಗಿ 19 ಬುಲೆಟ್ ಅವ್ರ ಬಾಡಿಯಲ್ಲಿ ಹೋದ್ರೂ 19ನೇ ವರ್ಷದಲ್ಲೇ ಅವರು ನಮ್ಮ ದೇಶಕ್ಕೆ ಸುರಕ್ಷಿತವಾಗಿ ನಾವ್ ಹೆಂಗಿರ್ಬೋದು ಅನ್ನೋದನ್ನ ತೋರ್ಸ್ಕೊಟ್ಟಿದ್ದಾರೆ. ಇವೆಲ್ಲ ಮಾಡೋದ್ರಿಂದ ಮಕ್ಕಳಿಗೆ ಟೆಕ್ಸ್ಟ್ ಬುಕ್ ನಾಲೆಡ್ಜ್ ಅಲ್ಲದೆ personality traits, patience, humility, how to have gratitude, ನಮ್ಮ ದೇಶಕ್ಕೆ ನಾವ್ ಹೆಂಗೆ ಕಟ್ನಿಟ್ಟಾಗಿ ಇರಬೇಕು ಅನ್ನೋದನ್ನ ಕಲಿತಾ ಇದ್ದಾರೆ. ಈ ಪ್ರೋಗ್ರಾಮ್ಗೆ ಬಂದಿದ್ದು MLA Vishwanath ಅವರು ನಮ್ಗೆ ಎಷ್ಟೋ ಸಹಕರಿಸಿ ಎಲ್ಲಾ ಪ್ರೋಗ್ರಾಮ್ಗಳನ್ನು ನಿರ್ವಿಘ್ನವಾಗಿ ನಡೆಸ್ಕೊಳ್ಳೋ ಅಂತ ಒಂದು ಏರ್ಪಾಟನ್ನು ಮಾಡಿಕೊಟ್ಟಿದ್ದಾರೆ. I thank everybody who are here on this particular day. Thank you so much.